ಅಪೇಕ್ಷಳನ್ನು ಭೇಟಿ ಮಾಡಿದ ಅಗಸ್ತ್ಯನಿಗೆ ಕೌಸಲ್ಯಳ ಆತ್ಮದ ಬಂದಿಯಿಂದ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಎಂದು ತಿಳಿಯಿತು. ದೇವಸ್ಥಾನದಲ್ಲಿ ನಡೆದ ಘಟನೆಯ ಬಗ್ಗೆ ಅಗಸ್ತ್ಯ ತನ್ನ ಸ್ನೇಹಿತರ ಜೊತೆ ಮಾತನಾಡಲಿಲ್ಲ. ಇದರಿಂದ ಅವರು ಭಯಭೀತರಾಗಬಹುದು ಎಂಬುದು ಅವನ ಆಲೋಚನೆಯಾಗಿತ್ತು. ಹುಣ್ಣಿಮೆಗೆ 3 ದಿನ ಬಾಕಿ ಇತ್ತು. ಅಪೇಕ್ಷಳನ್ನು ಮಂತ್ರವಾದಿ ಹೇಳಿದ ಸ್ಥಳಕ್ಕೆ ಕರೆತರುವವರು ಯಾರು ಎಂಬುದು ಅಗಸ್ತ್ಯನಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ಅದು ಹುಣ್ಣಿಮೆಯ ದಿನ. ಅಪೇಕ್ಷಳ ದೇಹದಲ್ಲಿ ಇರುವ ಕೌಸಲ್ಯಳ ಆತ್ಮವನ್ನು ಬಂಧಿಸುವ ದಿನ. ಅಗಸ್ತ್ಯನಿಗೆ ಎದೆಯಲ್ಲಿ ಕಳವಳ, ಏನಾಗುವುದೋ ಎಂದು. ಆದರೆ ಕೌಸಲ್ಯ ಹೇಳಿದ ಮಾತುಗಳು ಅವನನ್ನು ಕುಗ್ಗಲು ಬಿಡಲಿಲ್ಲ. ತನ್ನ ಸ್ನೇಹಿತರನ್ನು ಕಾಪಾಡುವ ಸಲುವಾಗಿ ಅಗಸ್ತ್ಯ ಉಪಾಯ ಮಾಡಿ ಚೇತನ್ ಹಾಗೂ ಆನಂದನನ್ನು ತನ್ನ ಜೊತೆಗೆ ಇರುವಂತೆ ಹೇಳಿದನು. ಅಗಸ್ತ್ಯ, ಎಷ್ಟು ಹೊತ್ತು ಅಂತ ಹೀಗೆ ಕೂತ್ಕೋತೀಯ? ಅಪೇಕ್ಷನ ಅಲ್ಲಿಗೆ ಯಾರು ಕರ್ಕೊಂಡು ಹೋಗೋದು ಅಂತ ತಿಳ್ಕೊಳಲ್ವಾ ಕೇಳಿದನು ಆನಂದ್. ಅಪೇಕ್ಷಾ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದಾಳೆ. ನಾನು ಬಂದು ಕರ್ಕೊಂಡು ಹೋಗೋವರೆಗೂ ಬೇರೆ ಯಾರೇ ಬಂದು ಕರೆದರೂ ಹೋಗಬೇಡ ಅಂತ ಹೇಳಿದ್ದೀನಿ ಎಂದನು ಅಗಸ್ತ್ಯ. ಮತ್ತೆ ಆ ಕೆಲಸ ಆದರೂ ಆಗ್ಲಿ ನಡಿ, ದೇವಸ್ಥಾನಕ್ಕೋಗಿ ಪೂಜೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಎಂದನು ಆನಂದ್. ಇಲ್ಲ ಆನಂದ್, ಯಾವುದೂ ಸರಿ ಹೋಗಲ್ಲ, ನಾವೇ ಸರಿ ಮಾಡಬೇಕು. ಬಾ, ದೇವಸ್ಥಾನಕ್ಕೆ ಹೋಗಿ ಬರೋಣ. ಚೇತನ್, ನೀವೂ ಬನ್ನಿ ಎಂದ ಅಗಸ್ತ್ಯ ಚೇತನ್ ಹಾಗೂ ಆನಂದನನ್ನು ಕರೆದುಕೊಂಡು ಅಪೇಕ್ಷಾ ಮನೆಯ ಕಡೆ ನಡೆದನು. ಅಪೇಕ್ಷಾ, ಅಪೇಕ್ಷಾ, ರೆಡಿನಾ? ಲೇಟ್ ಆಯ್ತು, ಬೇಗ ಬಾ ಎಂದು ಅಪೇಕ್ಷಾ ಮನೆಯ ಮುಂದೆ ನಿಂತು ಕೂಗುತ್ತಿದ್ದನು ಅಗಸ್ತ್ಯ. ಒಂದೇ ನಿಮಿಷ ಅಗಸ್ತ್ಯ, ಬಂದೆ ಎಂದು ಅಗಸ್ತ್ಯನ ಪ್ರಶ್ನೆಗೆ ಉತ್ತರಿಸಿದಳು ಅಪೇಕ್ಷಾ. ಸ್ವಲ್ಪ ಸಮಯದ ನಂತರ ಅಪೇಕ್ಷಾ ಮನೆಯಿಂದ ಹೊರಗೆ ಬಂದು ನಡಿ ಹೋಗೋಣ ಎಂದಳು. ನಿಮ್ಮಮ್ಮನಿಗೆ ಹೇಳಲ್ವಾ ಎಂದನು ಅಗಸ್ತ್ಯ. ಛೇ, ಮರ್ತೇ ಹೋಯ್ತು ಅಮ್ಮ, ಅಗಸ್ತ್ಯ ಬಂದ, ನಾವಿಬ್ರು ದೇವಸ್ಥಾನಕ್ಕೆ ಹೋಗೋದು ಬರ್ತೇವಿ ಎಂದು ಕೂಗಿ ಹೇಳಿದಳು ಅಪೇಕ್ಷಾ. ತಿಂಡಿ ತಿನ್ಕೊಂಡು ಹೋಗು ಬಾ ಎಂದರು ವಿನೋದ. ಬೇಡ, ನಾವು ಹೊರಗೆ ತಿಂತೀವಿ ಎಂದು ತನ್ನ ತಾಯಿಗೆ ಹೇಳಿದ ಅಪೇಕ್ಷಾ, ನಡೀರಿ ಸರ್ ಹೋಗೋಣ ಎಂದು ಅಗಸ್ತ್ಯನಿಗೆ ಹೇಳಿದಳು. ಇಬ್ಬರು ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಇತ್ತ ಅಪೇಕ್ಷಳನ್ನು ಹುಡುಕಿಕೊಂಡು ಅವರ ಮನೆಯ ಹತ್ತಿರ ಮೂವರೂ ಬಂದರು. ಆನಂದ್ ಹಾಗೂ ಚೇತನ್ನ ಜೊತೆ ಅಗಸ್ತ್ಯನನ್ನು ನೋಡಿದ ವಿನೋದ, ಇದೇನಪ್ಪ ಅಗಸ್ತ್ಯ, ನೀನ್ ಇವ್ರ ಜೊತೆ ಬರ್ತಿದ್ಯಾ, ಅಪೇಕ್ಷೆಯಲ್ಲಿ ಎಂದು ಕೇಳಿದರು.
ಅಪೇಕ್ಷೆ ಎಲ್ಲಿ ಅಂತ ನನ್ ಕೇಳ್ತಾ ಇದ್ದೀರಾ ನೀವು? ಮನೆಯೊಳಗೆ ಇದ್ದಾಳಲ್ಲ ಎಂದನು ಅಗಸ್ತ್ಯ. ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರಲ್ಲ ಎಂದಳು ವಿನೋದ. ಅದೇ ಆಂಟಿ, ದೇವಸ್ಥಾನಕ್ಕೆ ಹೋಗೋಕೆ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಎಂದನು ಅಗಸ್ತ್ಯ. ಅವಳಾಗ್ಲೇ ದೇವಸ್ಥಾನಕ್ಕೆ ಹೋದ್ಲು ಎಂದರು ವಿನೋದ. ವಾಟ್, ದೇವಸ್ಥಾನಕ್ಕ? ನಾನು ಬರೋವರೆಗೂ ಯಾರ ಜೊತೆ ಹೋಗ್ಬೇಡ ಅಂತ ಹೇಳಿದ್ನಲ್ಲ, ಯಾರ ಜೊತೆ ಹೋದ್ಲು ಎಂದು ಕೇಳಿದನು ಅಗಸ್ತ್ಯ. ನಿನ್ ಜೊತೆನೇ ಕಣಪ್ಪ ಎಂದರು ವಿನೋದ. ಏನು, ನನ್ನ ಜೊತೆಗ? ತಮಾಷೆ ಮಾಡ್ತಾ ಇದ್ದೀರಾ ನೀವು? ನಾನು ಇಲ್ಲಿದ್ದೀನಿ, ಅವಳು ಹೇಗೆ ನನ್ನ ಜೊತೆ ಹೋಗೋಕ್ ಸಾಧ್ಯ? ಆಶ್ಚರ್ಯದಿಂದ ಕೇಳಿದನು ಅಗಸ್ತ್ಯ. ಸರ್, ಏನೋ ಆಗಿದೆ, ಮೊದಲು ನಾವು ದೇವಸ್ಥಾನಕ್ಕೆ ಹೋದ್ರೆ ಎಲ್ಲ ಗೊತ್ತಾಗುತ್ತೆ, ಹೋಗಿ ನೋಡೋಣ ಬನ್ನಿ ಎಂದನು ಚೇತನ್. ಹೌದು ಚೇತನ್, ನೀನ್ ಹೇಳ್ತಾ ಇರೋದು ಸರಿ ಇದೆ, ಬನ್ನಿ ಹೋಗೋಣ ಆಂಟಿ, ನೀವೇನೂ ಗಾಬರಿ ಆಗಬೇಡಿ ಎಂದು ಆತುರದಿಂದ ದೇವಸ್ಥಾನಕ್ಕೆ ನಡೆದರು ಅಗಸ್ತ್ಯ, ಆನಂದ್ ಹಾಗೂ ಚೇತನ್. ಇತ್ತ ಅಗಸ್ತ್ಯ ಹಾಗೂ ಅಪೇಕ್ಷಾ ದಾರಿಯಲ್ಲಿ ಹೋಗುತ್ತಿದ್ದರು. ದೇವಸ್ಥಾನಕ್ಕೆ ಹೋಗುವ ದಾರಿ ಬದಲಾಗಿರುವುದನ್ನು ಗಮನಿಸಿದ ಅಪೇಕ್ಷಾ, ಅಗಸ್ತ್ಯ, ನಾವು ಬೇರೆ ದಾರಿಯಲ್ಲಿ ಬಂದಿದ್ದೀವಿ ಅನ್ಸುತ್ತೆ, ಈ ದಾರಿ ದೇವಸ್ಥಾನಕ್ಕೆ ಹೋಗೋಲ್ಲ ಎಂದಳು. ಹೌದು ಅಪೇಕ್ಷಾ, ಇದು ಬೇರೆ ದಾರಿ, ಇಲ್ಲಿ ಒಂದು ದೇವಸ್ಥಾನ ಇದೆ, ಇಲ್ಲಿ ಹೋಗಿ ಪೂಜೆ ಮಾಡಿ ಆಮೇಲೆ ಅಲ್ಲಿ ಹೋಗಿ ಪೂಜೆ ಮಾಡಿಸಿದ್ರೆ ಒಳ್ಳೆಯದು ಎಂದನು ಅಗಸ್ತ್ಯ. ಇಲ್ಲ, ಈ ಊರಲ್ಲಿ ಹುಟ್ಟು ಬೆಳೆದ ನನಗೆ ಇದು ಗೊತ್ತಿಲ್ಲ, ನಿನಗೇ ಗೊತ್ತಾಯ್ತು ಎಂದು ಕೇಳಿದಳು ಅಪೇಕ್ಷಾ. ನಾನು ಕೂಡ ಈ ಊರಲ್ಲಿ ಆಟ ಆಡಿ ಬೆಳೆದಿದ್ದೀನಿ, ಏನೋ ಅಲ್ಪ ಸ್ವಲ್ಪ ಗೊತ್ತಿದೆ ಎಂದನು ಅಗಸ್ತ್ಯ. ನೀನ್ ಬಿಡಪ್ಪ, IPS officer, ನಿನಗೆ ಗೊತ್ತಿಲ್ಲದೆ ಇರೋದೇನಿದೆ ಎಂದು ಕಿಚಾಯಿಸಿದಳು ಅಪೇಕ್ಷಾ. ಹೀಗೆ ಇಬ್ಬರು ದಾರಿಯಲ್ಲಿ ತಲೆಹರಟೆ ಮಾಡುತ್ತಾ ನಡೆದರು. ನಡೆದು ಬರುತ್ತಿದ್ದ ಅಪೇಕ್ಷಾಳ ಕಣ್ಣಿಗೆ ಬಿದ್ದಿದ್ದು ಹಳೇ ಮನೆ. ಅದನ್ನು ನೋಡಿ ಅಗಸ್ತ್ಯ, ಇದೇನಿಲ್ಲಿ ಕರ್ಕೊಂಡು ಬಂದಿದ್ಯಾ? ಏನ್ ಈ ಮನೆ ಹೀಗಿದೆ? ಇಲ್ಲಿ ಯಾರು ವಾಸ ಮಾಡ್ತಾ ಇಲ್ಲ ಅನ್ಸುತ್ತೆ, ದೇವಸ್ಥಾನ ಇಲ್ಲಿ ಎಲ್ಲಿದೆ ಎಂದು ಭಯದಿಂದ ಕೇಳಿದಳು ಅಪೇಕ್ಷಾ. ಇದೂ ಒಂದು ತರಹ ದೇವಸ್ಥಾನನೇ, ಒಳಗ್ ಬಾ, ನಿನಗೆ ಎಲ್ಲ ಗೊತ್ತಾಗುತ್ತೆ ಎಂದನು ಅಗಸ್ತ್ಯ. ಇಲ್ಲ, ನಾನ್ ಬರಲ್ಲ, ನನಗೆ ಭಯ ಆಗ್ತಿದೆ ಎಂದು ಹಿಂದೆ ಸರಿದಳು ಅಪೇಕ್ಷಾ. ನೋಡು ಅಪೇಕ್ಷಾ, ನನ್ನ ಮೇಲೆ ನಂಬಿಕೆ ಇದ್ರೆ ಬಾ, ಇಲ್ಲ ಅಂದ್ರೆ ನಾನು ಒಬ್ಬನೇ ಹೋಗ್ತೀನಿ, ನೀನು ಇಲ್ಲೇ ಇರು, ನಾನು ಬರೋವರೆಗೂ ಎಂದನು ಅಗಸ್ತ್ಯ. ಇಲ್ಲ ಇಲ್ಲ, ನಾನೂ ಬರ್ತೀನಿ ನಡಿ ಎಂದು ವಲ್ಲದ ಮನಸ್ಸಿನಿಂದ ಆ ಹಳೆಯ ಮನೆಯ ಒಳಗೆ ಹೋದಳು ಅಪೇಕ್ಷಾ. ಇತ್ತ ದಾರಿಯಲ್ಲಿ ಅಪೇಕ್ಷಳನ್ನು ಹುಡುಕಿಕೊಂಡು ಅಗಸ್ತ್ಯ, ಆನಂದ್ ಹಾಗೂ ಚೇತನ್ ಹೊರಟರು. ದಾರಿಯಲ್ಲಿ ಸಿಕ್ಕವರ ಬಳಿ ಅಪೇಕ್ಷ ಫೋಟೋ ತೋರಿಸಿ ಇವಳನ್ನು ನೋಡಿರುವಿರಾ ಎಂದು ಕೇಳುತ್ತಿದ್ದರು. ಹಾಗೆ ದಾರಿಯಲ್ಲಿ ಒಬ್ಬ ವ್ಯಕ್ತಿ ನಡೆದು ಬರುತ್ತಿದ್ದನು. ಅವನ ಬಳಿ ಹೋದ ಈ ಮೂವರು, ಈ ಫೋಟೋದಲ್ಲಿ ಇರೋ ಹುಡುಗಿ ದೇವಸ್ಥಾನಕ್ಕೆ ಹೋಗಿದ್ ನೀವು ನೋಡಿದ್ರಾ ಎಂದು ಕೇಳಿದನು ಆನಂದ್. ಫೋನ್ ತೆಗೆದುಕೊಂಡು ನೋಡಿದ ಆ ವ್ಯಕ್ತಿ, ಈ ಹುಡುಗಿನ ನೋಡಿದೆ, ಆದರೆ ಇವಳು ದೇವಸ್ಥಾನಕ್ಕೆ ಹೋಗ್ಲಿಲ್ಲ, ಊರಾಚೆ ಇರೋ ಹಳೆ ಮನೆಯ ಹತ್ರ ಹೋದ್ಲು ಎಂದನು. ಯಾರ ಜೊತೆ ಹೋದ್ಲು ನೆನಪು ಮಾಡ್ಕೊಂಡು ಹೇಳಿ ಕೇಳಿದನು ಅಗಸ್ತ್ಯ. ಅವ್ರು ನೋಡೋದಕ್ಕೆ ನಿಮ್ ಥರನೇ ಇದ್ರು, ನೀವಿಬ್ರು ಅಣ್ಣ ತಮ್ಮರಾ ಎಂದು ಕೇಳಿದನು ಆ ವ್ಯಕ್ತಿ. ಹಾ ಹೌದು, ತುಂಬಾ thanks ಎಂದು ಹಳೆಯ ಮನೆಯ ದಾರಿ ಹಿಡಿದರು ಮೂವರು.